ಇವ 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 ಶಿವ ಶಿವ, ಏನ್ ಕೂಳ್ ತಿನ್ನೋದು ನೋಡ್. ಹೊತ್ತ ನೆತ್ತಿ ಮ್ಯಾಲ ಬತ್ತು ಈ ಹೊತ್ತಿಗೆ ಕೂಳ್ ತಿನ್ನೋದು. ಬಲೆ ಸ್ವಸ್ತ್ಯಾರ ಗಂಟು ಬಿದ್ರು. ಇಡ್ಲಿ ಮಾಡ್ಯಾಡ ಹೋಗಿ ಪಿಸರಿ. ಅವ್ ನೋಡ್ಗ, ಇದು ಹಾಕಿದಂಗ ಇದು ಏನ್ ಮ್ಯಾಳಿಗೆ ಮ್ಯಾಲ ಬ್ಯಾಸಿಗೆ ಹೊತ್ತಿನಾಗ ಕುರುಡಿಗೆ ಹಾಕಿರ್ತಾರಲ್ಲ, ಆಟಿಟ್ ಹಾಕ್ಯದ. ಹೆಚ್ಚಿನ ಸ್ವಸ್ತ್ಯಾರ ತೆಗೆದ ನಾನು ಸ್ವಸ್ತ್ಯಾರ ಕೈ ಉಣ್ಬೇಕಂತ ಕೇಳಿ ಚಟ್ನಿ ಮಾಡ್ಯಾಳ. ಬರೀ ಇದ್ರೊಳಗ ಕರಿಬೇವಿನ ಕಾಣ್ತಾವ, ಎಣ್ಣೆರ ಆ ನಮ್ನ ಬಸ್ತದ. ಏನ್ ತಿನ್ನೋದು ಏನ್ ಸುಡುಗಾಡ. ನಮ್ಮ ಹೊತ್ತು ಬಂದಂಗ ಹೋಗಬೇಕಲ್ಲಪ್ಪ. ಇವ್ವ ಉಪ್ಪು ಹೆಚ್ಚಿರುವ ಇವ.
ಯಾಕವ್ವ, ಏನ್ ಮಾಡಿ ಪಲ್ಯ ಊಟಕ್ಕೆ ಈಗ ಕುಂತಿಯಲ್ಲ ಯಾಕ?
ಬಾರ ಬಸವಕ್ಕ ಬಾ, ಊಟ ಮಾಡತ್ತೆ ಏನು?
ಹ್ಞೂ ನಾಯವ್ವ, ನಾನು ಉಣ್ಣಾಕತ್ತೀನಿ ನೋಡು.
ಬಾ ಕುಂದ್ರ ಬಾ, ಈ ಕಡಿ ಬಾ.
ಏನ್ ಮಾಡ್ಯಾಳ ಯವ್ವ ನಿನ್ ಸಸಿ?
ಮಾಡ್ಯಾಳ ಬಾ ಯವ್ವ, ಇಡ್ಲಿ ಮಾಡ್ಯಾಳ.
ಯವ್ವ ಯವ್ವ, ನನ್ ಸಸಿನ ಹರ್ಕ ಪರ್ಕ ಚಪಾತಿ ಮಾಡ್ಯಾಳ. ಅದ್ರಾಗ ಒಂದಿಟ್ ಹಿಟ್ಟಿನ ಪಲ್ಯ ಗಂಟ್ ಗಂಟ್ ಆಗ್ಯದ ನೋಡಗ, ಗಂಟ್ ಗಂಟ್ ಆಗ್ಯದ ಹಿಟ್ಟ ಅದ್ರೊಳಗ ಹಂಗೆ ಐತಿ.
ಚಂದಿಲ್ಲವ, ಏನ್ ಒಂದು ಅಗತ್ಯನೇ ಇಲ್ಲ ನೋಡಿ ಈಗಿನ ಹೆಂಗಸರ ಅಡಿಗಿನೇ ಅಗತ್ಯ ಅಲ್ಲ.
ಆಗ
ಈಗ ಇಡ್ಲಿ ಮಾಡ್ಯಾಳ ಹುಡ್ಗ, ಗಾರಿಗೆ ಇದು ಏನ್ ಹಾಕಿರ್ತಾರ ನೋಡಿ, ಇವು ಬ್ಯಾಸಿಗಿದಿಂದ ಇದು ಹಾಕಂಗಲ್ಲ, ಹಪ್ಪಳ ಏನ್ ಹಾಕ್ತಾರ ನೋಡು, ಈಗ ಹಂಗ ಮಾಡ್ಯಾಡ ಕುರುಡಿಗಿ ಇಡ್ಲಿ ಅಂತಾರ ಇವಕ್ಕ.
ಹೌದ ಯವ್ವ,
ಏನ್ ಏನ್ ಕಲ್ತ ಬಂದಿರ್ಬೇಕು ತಾವ್ರ ಮನಿಗ್ ಒಳಗ.
ನನ್ ಸಸಿ ಚಪಾತಿ ಮಾಡ್ಯಾಳ ನೋಡ್ಯವ್ವ ನೋಡಗ, ಮೂರ್ ಪದ್ರಿನ ಚಪಾತಿ ಅಂತ ಆಗ ಇವು ಮಾಡ್ಯಾಳ.
ನಿನಗ ಮೂರ್ ಪದ್ರಿನ ಚಪಾತಿಯಾರ ಮಾಡ್ಯಾಳ, ಎಷ್ಟ್ ಚಂದ ಮೆತ್ತಗರ ಸುಟ್ಟಾಳ ಜರ.
ಅಯ್ಯಯ್ಯ ಬಿಡಿಯವ್ವ, ಏನ್ ಮಾಡೋದು, ಹ್ಯಾಂಗಾರ ತಿಂದ್ ಹೋಗುದೇವ ಊರಿಗ್ ಹೋಗಾಗ ಕಾಲ್ ಒಂದ್ ಹಿಡ್ದಾವು.
ಜಡ ಅದಾವು, ಜಡ ಅದಾವ ಬಸವಕ್ಕ ಈಗಿನ ಕಾಲದಾಗ. ಮತ್ತೇನು ಅನ್ನಂಗಿಲ್ಲ ಅಂದ್ರ ಜಗಳಕ್ ನಿಂತ ಬಿಡ್ತಾರ ಅಂಗಳಕ್ಕ.
ಹೌದು.
ನಾವ್ ಮೊದಲೇ ಮರ್ಯಾದಿಗ್ ಅಂಜಿ ಬಡ್ಕೋತೀವಿ, ಏನ್ರ ಒಂದ್ ಮಾತಂದ್ರ 20 ಮಾತ ನಮ್ ಮಾತಿನ ಜೋಡಿನ ಚಾಲು ಮಾಡ್ಬಿಡ್ತಾರ ಅಂಗಳಕ್ ನಿಂತ ಕಿಸಿಂದ. ಹೆಂಗ್ ತಿನ್ನೋದ್ ನೋಡ್ಗ, ಬರೀ ಎಣ್ಣೆ ನೋಡ, ಚಟ್ನಿ ಮಾಡಿ ಆಡುದು ಎಣ್ಣೆ ನೋಡ್ಗ, ನಿನಗರ ಚಂದ ಕಾಣ್ತದ?
ಅಯ್ಯೋ, ಎಣ್ಣಿ ತಿನ್ಬೇಕಲ್ಲ ತಿನ್ನು, ನೀನು ಗನ ಆಚಾರ ಹರಿಯಕಿ ಮಾಡಿಟ್ಟಿದ್ದು ತಿಂದು ಸುಮ್ ಬೀಳ್ಬೇಕು.
ಇವ
ಆಚಾರ ಹರಿದ್ರ ಅದ್ ಏನಂತಾರಲ್ಲ ಹಂಗ ಆಕ್ಕದ.
ಕರೇನ ನೋಡಿ ಇವ, ಏನ್ ಹೆಚ್ಚಿಗೆ ಮಾತಾಡಿದ್ರ ಮತ್ತೆ ಸಂಜೆ ಕೂಳ್ ಕೊಡಂಗಿಲ್ಲ. ಏನ್
ಕೂಳನು ಕೊಡಂಗಿಲ್ಲ, ಇಬ್ರು ಗಂಡ ಹೆಂಡತಿ ನೀವು ಉಪವಾಸ ಬೀಳುದಕ್ಕದ. ನಾ ಹಂಗೆ ಮಾಡಿ ಸುಮ್ ಇದ್ದಂಗ ಎಂತದ್ ಯಾಕಿರ್ಲಕ್ಕ ಅದನ್ನ ಕಲಸ್ಕೊಂಡು ತಿಂತೀವಿ, ಇಲ್ಲ ಅಂದ್ರ ಹೊಳ್ಳಿ ಅದನ್ನ ಕುದಿಸ್ಕೊಂಡ್ ತಿಂತೀವಿ, ಸುಮ್ ಇರ್ತಾರ.
ಇವ ನಿನ್ನ ಸಸಿನ ಬೆರಿಕೇನ?
ಅಯ್ಯ ಬೆರಿಕೆ ಅಂದ್ರೆ ಏನು, ಈಗ ನಿನ್ ಮುಂದ್ ಬೆರಿಕೆ ಅಂತ ಹೇಳ್ರಿ ಮತ್ ಹೋಗಿ ಆಕಿ ಅಯ್ಯ ಬೆರಿಕೆ ಅಂತಿದ್ ನೋಡ್ ಅಂತ ಹೇಳಿ ಅಂತಾಳ ಆಕಿ. ನಿಂಗ ಹೋಗಿ ಮತ್ ಏನ್ ಮಾಡುದು?
ಇವ್ ಹೌದು, ಸುತ್ತಮುತ್ತ ಕಿವಿನ ಹಂಗಾರಾವ ಈಗ ಇಲ್ಲಿ ಓಣ್ಯಾಗ. ಹೆಚ್ಚಿಗೆ ಯಾರ ಬಗ್ಗೆ ಏನು ಮಾತಾಡಂಗಿಲ್ಲ ಈಗ.
ಏನು ಮಾತಾಡಂತಾಗಿಲ್ಲ, ಹಿಂಗ ಮಾಡಿ ಹಾಕಿ ತಿನ್ನುದು.
ಅಯ್ಯೋ
ಹಂಗ ಜೊಂಡಿಗೆ ನೋಡಗ ಎಂತದೈತಿ, ಅದನ್ನೇ ಜೊಂಡಿಗೆನ ಇಲ್ಲೇ ಮಗ್ಲಿಡ್ತೀನಿ ತಿಂತೀನಿ, ಮತ್ತೇನ್ ಮಾಡುದು?
ನೋಡ, ಇವ ನೋಡಿ ನೋಡಿ ಮಾಡ್ಬೇಕಿಲ್ಲ ಅಡಿಗೆ ಮಾಡ್ಯಾಗ.
ಹಂಗೆ ಆಕಿ ಮತ್ತ ಮ್ಯಾಗಿತ್ರ ಬಿದ್ದಿತ್ತಂದ್ರ ಹಾರಿ ಬಂದು ಗಾಳಿಗ್ ಬಿದ್ದದಂದ್ರ ಏನ್ ಮಾಡ್ತಿ? ಮನಿನ ಸಾಣದೈತಿ ಚಪ್ರ, ಹರ್ಕ ಪರ್ಕ ಚಪ್ರ.
ಹುಡುಗ ಎಲ್ಲಿ ಹೋಗ್ಯದ?
ಹುಡುಗ ಕೆಲ್ಸಕ್ ಹೋಗ್ಯಾನ, ಈಗ ಬರ್ತಾನ.
ಕುಡಿದ್ ಬಿಟ್ಟದ ಏನ್ ಮಾಡ್ಯದ?
ಅಯ್ಯವ್ವ ಕುಡಿದ್ ಬಿಟ್ಟಾನೀಗ.
ಇವ ಮನೆ ಕುಡಿದ್ ಜಗಳ ತಕೊಂಡಿತ್ತಲ್ಲ ಜನ ಕೋಡಿ ಹುಡುಗಿ.
ಹುಡುಗಿನ ತಕ್ಕೊಂಡಿತ್ತು, ಹುಡುಗನ್ ತಕ್ಕೊಂಡಿದ್ನೋ ಯವ್ವ. ಮತ್ ಏನ್ ಮಾಡುದು, ಕಾಲ್ ಹಿಡ್ದಾವು, ಕಾಲ ಚಾಚ್ಕೊಂಡ್ ಕೂತಾಗ ಸಮಾಧಾನ ಆಗ್ತದವ.
ಹ್ಮ್ ಹ್ಮ್ ಅದೇ ಏನ ಈ ಜುಮ್ನಾಡ್ ರೇಣುಕರ್ ಜೋಡಿ ಜಗಳಕ್ ಬಿದ್ದಿದ್ನಂತಲ್ಲ.
ಸುಮ್ನಾಳ್ ರೇಣುಕ ಅಕ್ಕಳ ಮಗಳು ಕೊಡು ಇನ್ನೊಂದ್ ಕೊಡು ಅನ್ನಕತ್ತಾನ. ಆಕಿ ಹಡ್ಯಾಕಗಳ ಇನ್ನೊಂದ್ ಮಗಳು ಕೊಡು ಅಂತ ಆಕಿಗೆ.
ಕುಡಿದ್ ನಿಷೇಧಾಗ. ಹ್ಮ್
ಆಕೆ ಕೇಳಾಳು, ಆಕಿನ ಗಂಡ ಕೊಡುನಂತಾನ.
ಹ್ಮ್
ಬ್ಯಾಡವ, ಒಂದ್ ಜನ್ಮಕ್ ಎರಡ್ ಜನ್ಮ ಯಾಕ್ ಮೂಲ ಮಾಡ್ತಿ ಅಂತ ಅಂತಾರ.
ಹ್ಮ್ ಹ್ಮ್
ಅದಕ್ಕ ಬ್ಯಾಡ ಅಂದಿನಿ.
ಜಡದೇವ ಒಬ್ಬಾಕಿಗೆ ನೀಗ್ಸುದ ಆಗೋಲ್ದೇನ್ ಇಬ್ಬರನ್ನ ಮಾಡ್ಕೊತಾನಂತ ನೀವ?
ಸುಮ್ ಹಂಗ ಅಂತದ ಅವಾಗ.
ಕುಡಿದ್ ನಿಷೇಧ ಮಾತಾಡ್ತಾವ ಅವೇ ದೊಡ್ಡ ಅಕ್ಕ ಜಗಳ.
ಆಕಿ ತವರ್ ನಿಂಗವನ್ ಮುಂದ ಮೊನ್ನೆ ನನ್ ಸಸಿ ಒಂದ್ ಸ್ವಲ್ಪ ಮೆತ್ತಗ ಮಾಡ್ಕೊಡೋನವ, ಬಾಯಾಗ ಹಲ್ಲಿಲ್ಲ ಅಂತ ಹೇಳಂದ್ಯಾ.
ಹ್ಮ್ ಹ್ಮ್
ಆಕಿ ತವಾರ್ ನಿಂಗ ಹೋಗಿ ಅಯ್ಯ ನಿನ್ನ ನಿಮ್ಮ ಅತ್ತಿದ್ರ ಹಿಂಗ ಅಂತಿದ್ಲು, ಮೆತ್ತಗ ಮಾಡಲ್ಲ ಅಡ್ಗಿ ಅಂತಿದ್ಲು ಅಂತ ಒಂದ್ ಎರಡ್ ಜಗಳ ಹಚ್ಚಿ ಕುಂತಾಳ ನಿಂಗವ್ ಆಕಿ.
ಹ್ಮ್ ಹ್ಮ್ ನೋಡುವ ಏನ್ ಮಾಡ್ತಿ, ಹೆಚ್ಚಿದ್ದದ.
ಮತ್ತೇನ್ ಮಾಡೋದು ಅದಕ್ಕ ಕಿವಿ ಇರ್ತಾವು. ಅಲ್ಲೇ ನಮ್ಮ ಮನಿ ಮುಂದ ಮನಿ ಐತಿ ಅವ್ರದು.
ಸಸಿನ ಮನ್ಯಾಗ ಅದಾಳ ಹೋಗ್ಯಾದ ಆಗದಕ್ಕ?
ಹೋಗ್ಯಾಳ ದಗದಕ್ಕ.
ಹೊಕ್ಕಳ.
ಹೊಕ್ಕ ಒಂದ್ ಅಪ್ಪತ್ ಹೊಕ್ಕಳ, ಅಪ್ಪತ್ ಮನಿಗ್ ಓಡ್ ಬರ್ತಾಳ.
ಏನ್ ಉಳ್ಳಾಗಡ್ಡಿ ತಗೊಂಡ್ರೇನು?
ಯಾಕ ಏನೋ ಮಾತಾಡತ್ತೇವಲ್ಲ, ಏನೋ ಸ್ವಸ್ತಾಗ ಮಾತಾಡ್ಕೊಂಡ್ ಕೂತೇವೇನ?
ಅಯ್ಯ ಬಾರ ರೇಣುಕ,
ಹಾ
ಬಾ
ಊಟ ಮಾಡಮ್ ಬಾ.
ಬಾ ಮಂದ ಅಲ್ಲಿ ಊಟ ಐತವ.
ಊಟ ಆಯ್ತು ನಿಂದು?
ಯಾಕ ಏನೋ ಸ್ವಸ್ತ್ಯಾದ ಅನ್ನಾಕತ್ತೇವಲ್ಲ, ಇಬ್ಬರು ಸ್ವಸ್ತ್ಯಾದ ಹೇಳಾಕತ್ತೇವೇನ?
ಏನದ ಸಸ್ತಿರದ್ರಾಗ ಮಾಡಿಟ್ಟ ಹುಡ್ಗ ಹಪ್ಪಳ ಹಾಕಿದಂಗ ಅದು.
ಮತ್ ಈಗ ಹಂಗ ಮಾಡ್ಸಾರ ಸ್ವಸ್ತ್ಯ ರೊಟ್ಟಿ ಒಣಗಿ ಮಾಡನ ಮಾಡ್ಸಾರನ?
ಇವು ಇಂತ ತಿಂದು ಕೈ ಕಾಲು ಹಿಡ್ಕೊಳಕತ್ತ ಬಿಟ್ಟಾವ.
ಹಾ
ಎದ್ರ ಕುಂದ್ರಾಕ ಆಗವಲ್ದು, ಕುಂತ್ರ ಹೇಳಾಕ ಆಗವಲ್ದು.
ಇಂತಾರ ಎಲ್ಲಿಗೆ ಹೋದ್ರ ಹೋಟೆಲ್ದಾಗ ಇದ ದಂಗ ಮಾಡಿ ತಿಂದ್ ಬರ್ತೀವಲ್ಲ.
ಅದು ಸುಮ್ಮ ಕೂಳಿ ನಿರ್ವಹಿಂದ ಹೋಗಿರ್ತೇವೆ, ಹೊಟ್ಟೆ ಸುಟ್ಟಿದೇವಿ, ಏನ್ ಬರ್ತೈತೆ ಚಾಳ ಅಂಗಡಿ ಹೋಗಿ ಒಂದ್ ಪ್ಲೇಟ್ ತಿಂದು ಬರ್ತೇವಿ.
ಹಾ
ಮನ್ಯಾಗ ಹಿಂಗ ರೊಟ್ಟಿ ಬಿಡಕಿನ್ ಬ್ಯಾನೆ ಕಮ್ಮ ಹೊಲ್ದ ಜೋಳ ಬೆಳಿತೇವಿ, ಗೋಧಿ ಬೆಳಿತೇವಿ. ಅಟ್ ಅದ್ ಮಾಡೋದ್ ಗೊತ್ತಿಲ್ಲ.
ದಗದ್ ಹೋಗ ದಿನ ಬ್ಯಾಸ ಆಕತಿ, ಒಂದಿನ ಇದು ಮಾಡಿ ತಿನ್ಬೇಕ್ ಮತ್ತ ಏನ್ ಆಕತಿ?
ಏನು ತಿಂದ್ ತಿಂದು ಮೈ ಕೈ ಹಿಡ್ಕೊಂಡಂಗ ಆಗ್ಬಿಟ್ಟ ನೋಡ.
ಹ್ಮ್
ಈಗ ಎಣ್ಣೆ ಬರೀ ಎಣ್ಣೆ ಬಿಸಿರ್ತದ ರೇಣುಕ ನೋಡಿ ಇಲ್ಲಿ.
ಅದಕ್ಕೆ ಎಣ್ಣೆ ಕಮ್ಮಿ ಹಾಕೋದಿತ್ತು, ಎಣ್ಣೆ ಬಾಳ ಹಾಕ್ಯಾಳ.
ಇವು
ಅಲ್ಲ ಯಾವಾಗ ಕಾಮ ಅಂತದ್ ಮಾಡ್ಯಾವ, ಬಾಯಾಗ ಹಲ್ಲಿಲ್ಲ ಒಂದಿಟ್ಟು ಚಂದ ಮಾಡಂತ ಹೇಳಯವ ಅಂತ ಹೇಳಿನಿ.
ಹ್ಮ್
ಅಯ್ಯ ನಿಮ್ಮ ಅತ್ತಿ ಹಿಂಗ ಅಂತಿದ್ಲ ಅಂತ ಹೋಗಿ ಹೇಳಿ ಅಲ್ಲ ಅಯ್ಯವ, ನೀನೇನು 3 ದಿನ ಕೂಳ್ ಹಾಕ್ಲಿಲ್ಲ ನನ್ ಸಸಿ, ಆಗ ಜಳಕನ ಮಾಡಿಲ್ಲ ನಾನು.
ಮತ್ ಅಲ್ಲ ನೀ ಅಂದಿ ನೋಡು ಎಂತ ಮಾಡಿ ಆತ್ ಹಿಂಗ ಅನ್ಕೊಂಡ್ ಕೂತಿದ್ದಿ, ಅದಕ್ಕ ಚಲೋ ಮಾಡಿ ಹಾಕವ, ನಿಮ್ಮ ಅಪ್ಪಿನ ದಗದ್ ಹೋಗಿ ಬರ್ತಾಳ ಮೆತ್ತ ಮೆತ್ತ ಮಾಡಿ ಹಾಕತ್ ಹೇಳಿನಿ. ಹೇಳಿದ್ರ ಏನಾಯ್ತು?
ಯವ್ವ 3 ದಿನ ಕೂಳ್ ಹಾಕ್ಲಿಲ್ಲ. ಅಯ್ಯ ಮಂದಿ ಮುಂದೆ ಹೇಳ್ತಿ, ಮಂದಿ ಮುಂದೆ ಹೇಳ್ತಿ, ಹೋಗ ಅವ್ರೇ ಮಾಡಿ ಹಾಕ್ಲಿ.
ಮತ್ 3 ದಿನ ಕೂಳ್ ಹಾಕಿಲ್ಲ ನೀವೇನ್ ಬಿಟ್ಟವೇನ್ ಮತ್ತ ಅದ್ರ ಆಡ್ಕೊತ ಕೂತೇವಲ್ಲ ಇಲ್ಲಿ ಸ್ವಸ್ಥದ.
ಏನಾದ್ರು ಯಾರ ಮುಂದೆ ಏನೋ ಅನ್ನಂಗಿಲ್ಲ ನೋಡವ ಈಗ.
ಹಾ ಹೌದವ್ವ.
ಅಲ್ರಿ ರೇಣುಕ, ಮೊನ್ನೆ ಮಾತು ಅಂದಿನಿ ಅಂದ್ರ ಏನಾಯ್ತು? ನನ್ ಸೊಸೆ ಹಿಂಗ ತುಡುಗಿಲೆ ರೊಕ್ಕ ಗಂಟು ಮಾಡಿ ಮಾಡ್ಕಿನಿ ಏನೋ 10 ಬಡ್ಡಿಯಾಗ ರೊಕ್ಕ ಕೊಡಾಕತ್ತಾತ ಕೊಡ್ಕಿನ ಹೇಳಿ ನಿನ್ ಮುಂದ್ ಹೇಳಿ ಅದು ಹೋಯ್ಕಿನಾಗ ನಾನು ಸೊಸೆ ಮುಂದೆ ಹೇಳದ ಲಂಡ ಮುಂಡ ಜಗಳ.
ಹ್ಮ್ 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 ನಾ ಸುಮ್ಮ ಸುಮ್ಮ ಅನ್ನಂಗ ಅಂದೆ ಮಾತಿ ಬತ್ತಲ್ ದಗದಾಗ ಅಂದ್ರ ಮಂದಿ ಅಣ್ಣ ಹಿಂಗತ್ತಲೇವ ನೀನು ನಿಮ್ಮ ಅತ್ತಿ ಹಿಂಗ ಅನ್ನಕತ್ತಿದ ತೀಟ ಅಂದೆ ನಾನು.
ಏನಾದ್ರೂ ಸುದ್ದಿ ಇಲ್ಲ ಬಿಡವ ನೀ. ಅಲ್ಲಿ ಇಂಥ ಮಾತನ ಅನ್ನೋದ ಈಗ ಸುಮ್ ಏನೋ ಅಂದಿರ್ತೇವಿ ಬಾಯಿ ತಪ್ಪಿಗೆ ಕೂತ್ ಹೊತ್ನ್ಯಾಗ ಅದ್ ಹೇಳ್ಬಿಟ್ಟಿದ್ಲ ಅಂಡ ಮುಂಡ ಜಗಳ ತೆಗೆದ್ ಬಿಟ್ಲು.
ಹ್ಮ್
ಜಗಳ ತೆಗೆದಕಿಸಿಂದ ಆತ ಕೂಳ್ ಹಾಕ್ಲಾರ ಹಂಗ ಕೆಡಿದ್ರ ನನ್ನ ಅವತ್ತ.
ಈಗೇನಾಯ್ತು ಮತ್ತೆ ಈಗ ಇಬ್ಬರು ಕೂಡಿ ಸ್ವಸ್ಥ ಮಾತಾಡ್ಕೊಂಡ್ ಕೂತೇವಲ್ಲ, ಮತ್ತೆ ಈಗ ಯಾರ ಕೇಳಿ ಹೇಳಿದ್ರ ಮುಂದ್ ನಾನೇ ಹೇಳ ಅನ್ನ ಬನ.
ಮತ್ ಹಂಗೆ ಯಾಕಂದ್ರ ನಿಮ್ಮಂತರ ಏನ್ ಬಂದ್ ಕೂತಿರ್ತೀರಿ, ಏನೋ ಒಂದ್ ಬಾಯಿ ತಪ್ಪ ಬಂದ್ ಏನ್ರ ಹೇಳಿರ್ತೀವಿ ಅನ್ನೋತಾನೋ ಅದ್ರ ಹೋಗಿಂದ ಅವ್ರ ಮುಂದೆ ಹೇಳ್ಬಿಡ್ತ ದಗದಾಗ.
ಹೇಳ್ಬೇಡ ಅಂದ್ರ ನಮ್ ಮುಂದೆ ಏನ್ ಹೇಳ್ಬೇಡ ಬಿಡವ, ನಾವ್ ಯಾಕೆ ಹೇಳಕ್ ಹೋಗೋಣ ನಿಮ್ಮ ಸೊಸೆ.
ಏನ್ ಮಾಡ ಅಲ್ಲ ನಮ್ಮ ಮಗ ಆಟ ಬಡ್ಕೋತದ.
ಈಗ ಅಂದಿರ್ತೇವೆ ಮತ್ತೆ ಈಗ ರೊಟ್ಟಿ ಮಾಡಿಲ್ಲ ಅಲ್ಲ, ಊಟ ಹಾಕಿಲ್ಲ ಎಂತ ಮಾಡ್ಯಾರ ನೋಡತ್ತಂದ್ರ ಚಲೋ ಮಾಡಿ ಹಾಕವ ನೀವ್ ಅತ್ತಿಗೆ ಹಿಂಗತ್ ಹೇಳಿದೆ ನಾ ಹೋಗಿ.
ಅಲ್ ಬಸವಕ್ಕ ಮನ್ಯಾಗ ಚಂದ ಕಾಣ್ತಾವ ನೋಡ್ ಮಗ, ಆ ನಮ್ಮನ ದುಡಿತದ. ಈಕೇನ್ ಮಾಡ್ತಾಳ, ರೊಕ್ಕಕ್ ರೊಕ್ಕ ರೊಕ್ಕಕ್ ರೊಕ್ಕ ಜಮಾ ಮಾಡಿ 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 ಇಟ್ಟು 10 ಬಡ್ಡಿಯಾಗ ರೊಕ್ಕ ಕೊಡ್ತಾ ಆತ. ಅವ್ರು ತಗೋತಾಳ, ತಗೊಂಡ್ಕಿಂತ ಅವ್ರ ಮನಿಗ್ ಓಡಿ ಹೊಕ್ಕಾಳ.
ಅಯ್ಯ
ಹೋಗಿ ಏನಂತಾಳ, ಏ ನಮ್ಮ ಅಪ್ಪಾರು ಕಿವ್ಯಾನು ಕೊಡಿಸಿದ್ರಿ, ನಮ್ಮ ಅಪ್ಪ ಬೋರ್ಮಾಳ ಮಾಡಿ ಕೊಡ್ಸಿದನ್ರಿ, ಈಗ ಇವತ್ತ ಈ ಕಿವ್ಯಾನು ತಗೊಂಬಂದಿನ್ ನೋಡ್ರಿ ಅಂತ ತವ್ರ ಮನಿ ಹೆಸರು ಹೇಳ್ತಾಳ.
ಅದು ಐತೆ ಐತಲ್ಲ ಗಂಡ ಮನಿ ಹೋಗಿ ತಾವ್ ಮನಿ ನಾವ್ ಮಾಡ್ಕೊಂಡ್ ಬರೋದ್ ಗೊತ್ತಾಯ್ತು ನಿಮ್ಗ್ ಗೊತ್ತಿಲ್ಲನ?
ಚಂದ ಕಾಣ್ತದ ನನ್ನ ಮಗ ಇಟ್ಟು ಹೈರಾಣ ಮಾಡಿ ಹೇಗೆ ದುಡಿತದ ಹಗಲು ರಾತ್ರಿ ತಂದು ಅದನ್ನ ಸಂತಿಗಿ 2000 ರೂಪಾಯಿ ಕೊಟ್ಟು ಕಳ್ಸಿರ್ತಾನ. ಅದ್ರ ಒಂದ್ 500-600 ರೂಪಾಯಿ ಸಂತಿ ಮಾಡ್ಕೋತಾಳ, ಉಳ್ದು ಹಂಗ ಇಟ್ಕೊಂಡ್ ಬಂದ್ ಬಿಡ್ತಾಳ. ಬಂದ ಕಿಸಿಂದ ಒಂದ್ 2 ದಿವಸ ಇಟ್ಕೊಂಡ್ ಬಡ್ಡಿಯಾಗ ಅಲ್ಲಿ ಇಲ್ಲಿ ಆಡ್ತಾಳ. ಆ ಒಂದ್ 20-30 ಸಾವಿರ ರೂಪಾಯಿ
ಅವಾಗ ಹಿಂದಕ ಇಂತ ನಾನ್ ತುಳಿರ್ತಂದ್ರ ಯಾರು ಕೇಳೋದಿಲ್ಲ. ಈಗ ಅದ ಹಿಂದಿಂದು ಏನ್ ಹೇಳಕ್ ಹೋಗ್ಬ್ಯಾಡ ನೀವು, ಈಗಿನ ಮಾತಾಡ್ರಿ ಅವ್ರ ಕೇಳ್ತಾರ.
ಒಂದ್ 20-30 ಸಾವಿರ ಜಮಾಗನ ಓಡೇ ಬಿಡ್ತಾಳ ಗುಡುಗ್ರ ತವ್ರ ಮನಿಗೆ. ಪಾದ್ಲನ ಅಲ್ಲಿ ತವ್ರ ಮನ್ಯಾಗ ಇಟ್ಲನ ಬಂದ್ಲನ ಮತ್ತಿಂದ ಬರ ಮುಂದ ಹೇಳ್ತಾಳ, ಏ ನಮ್ಮ ಅಪ್ಪಾರ ಕುಡಿಸಿದ್ರ ನೋಡ್ರಿ ಊರ್ ಮುಂದೆ ಮುಂದೆ ನೋಡ್ರಿ ನಮ್ಮ ಅಪ್ಪಾರ ಕುಡಿಸ್ಯಾರ ನೋಡ್ರಿ ಇವು. ಈಗ ಇದು ನೋಡ್ರಿ ಈಗ ನಮ್ಮವ್ ತಂದ ನೋಡ್ರಿ ಅಂತ ಹೇಳಿಕಿನ್ ಹೆಸರು ಮಾಡ್ಕೋತ ಬರ್ತಾರ ಬಿಡಿವಾರ್ಗಡಿ ಹೆಂಗಸರು. ಏನ್ ಮಾಡ್ತಿ ಹೇಳ ಬಸವ?
ಮತ್ ನಮ್ಗ ಮಾಡ್ಸೋದನ್ನು ಆಗಂಗಿಲ್ಲ, ಮತ್ ಅಂತವ್ರ ಮಾಡಿ ಮಾಡ್ಕೊಳ್ಳಿ ಬಿಡು. ಮತ್ ಅವ್ರು ಅಯ್ಯ ಇಂತಾರ ಸ್ವಚ್ಛರ ನಮ್ದ ಕಿಮ್ಮತ್ ಬರ್ತದಿಲ್ಲ ಅಂತದ್ ಮಾಡಿ ಇಟ್ಟದ್ ಕುಂತ ಮಾಡುದ ಸಾಲ ಮಾಡಿದ್ರ ಅವ್ರ ಏನು ಮಾಡ್ಕೊಂಡ್
ಯವ್ವ ಸಾಲ ಮಳ ಉದ್ದಾಗ್ಯದ ಯವ್ವ ಸಾಲ
ಸಾಲ ಆದ್ರ ನೀ ಹೇಳ್ತೇವ, ನಾವೇ ಇಬ್ರು ಗಂಡ ಹೆಂಡತಿ ಹೇಳ್ತೇವಿಲ್ಲ,
ಇಟ್ಟಿಟ್ಟು. ಹ್ಮ್
ಹರಿತದ ಇರುತ್ತನಾರ ಬೇಕಿಲ್ಲ.
ಏನ್ ಯಾಕ್ ಮಾಡಲ್ಲ ಅದಕ್ಕ?
ಹ್ಮ್
ಈಗ ಈಗ ನಾ ಹೋಗತಾನ ನಮಗೂ ಚಿಂತೆ ಇರ್ತದಿಲ್ಲ, ಇನ್ನ ಎಷ್ಟು ಉದ್ದ ಸಾಲದ ಮಕ್ಳು ಹೆಂಗ್ ಹರ್ಕೋತಾನ ನನಗ.
ನೀ ದುಡಿಯವರ ದುಡ್ಡು ಪಡೆಯವರ ಕುತ್ಕೊಂತಿರ್ತೇವ, ಯಾವ ಮಾಡಿ ಹಾಕ್ತೇವ, ನಿಮ್ಗೆ ಯಾಕೆ ಚಿಂತೆ ಮಾಡ್ಬೇಕು?
ಅಯ್ಯ ಹೌದ್ ಯವ್ವ, ನಿನ್ನ ಮಗಳು ಬಂದಿಂದ ಬಾರಿ ಕಲ್ಲ ದುಡ್ದಾಣ, ಏನ್ ದುಡ್ದೇ ಇಲ್ಲ ಮೊದಲ ಮಗಳ ಎಷ್ಟ್ ಹೇಳಾಕ್ ಬಂದಿದೆ ಅಲ್ಲಿ ಈಗ.
ಏ ಹೌದವ್ವ, ಅದೇ ಈಗ ಅವಾಗಿಂದ ಹೇಳಬೇಡ ಅಂತ ಹೇಳಿ ನಾ ಆಗಳ ನಿಮಗ್ ಹಿಂದಕಿಂದ ಹೇಳಿದ್ರೆ ನಾ ಯಾರು
ಹಂಗಲ್ಲವ,
ಶಾಣ್ಯಾಕಿದೆ.
ಕೇಳೋದಿಲ್ಲ.
ಈಗ ಅವಾಗ ಕಿರ್ಸಲೆ ಪಲ್ಯ ತಿಂದು ಮಾಡೀನಿ, ನಾ ಹಿಟ್ಟಿನ ಪಲ್ಯ ತಿಂದು ಮಾಡೀನಿ ಅನ್ನಂಗ್ಲ.
ಹ್ಮ್ ಹ್ಮ್
ಅವ್ರು ತಿಂದು ಉಂಡು ಏನ್ ಗಂಡರ ದುಡಿಲಿ ಹೆಚ್ಚು ಕಮ್ಮ ದುಡಿದ್ರ ಮಾಡ್ಕೊಂಡು ಗಂಟ್ ಮಾಡ್ಕೊಂಡು ಮೈ ತುಂಬಾ ಹಾಕೊಂಡ್ರ ಅಯ್ಯೋ ಎಟ್ಟಕೊಂಡ್ ಐತಿನ್ ಸಸಿ ನೋಡ ನೀನ್ ಎಟ್ ಬಂಗಾರ ಹಾಕೊಂಡಾಳ ಅಂತಾರ.
ಆಕಿನ್ ಸಸಿನ ಚಲೋ ಅಂತಾರ ನಿನಗ ನಿನ್ ಹೆಸರನ್ನ ಬರ್ತೈತಿ ಅದು.
ನೀನು ಇಂತಾದ ಆಡ್ಕೊಂತ ಕುಂತ ಅದ ಎಣ್ಣಿ ತೇಲೇಡಂಗ್ ಎಣ್ಣಿ ಅಂದ್ರ ಹಸಿ ಎಣ್ಣಿ ಮ್ಯಾಗ ಸುರಿ ಇಟ್ಟು ಹೊಕ್ಕಳಾಕಿ ತಿಂದು ಕುಂದ್ರಾಕತ್ ನೀನು ಬಾರ್ಸ್ಕೊಂತ.
ಚಂದಿಲ್ಲ ಬಾಯಾಗ ಹಿಡ್ಕೊಡಲ್ಲಿ ಎಣ್ಣೆ.
ಇನ್ನೊಂದ್ 4 ದಿನ ವಾಪಸ್ ಬಾಳ್ಬೇಕಂದ್ರ ಕೆಂಡೊಂಡ್ ಹೊಟ್ಟಿ ಅಂತ ಹಸಿ ಎಣ್ಣೆ ಹಾಕಿದವ.
ಹಾ ನಡ್ಬದ್ದಲ್ಲೇ ಹೊಂಟಿದಿ, ಹಂಗ್ ಮಾಡ್ಬೇಡ. ಮತ್ ಏನ್ ಮಾಡೋದು, ನಾವು ತಿಂತೀವಿ, ಯಾಕ್ ಮಾಡ್ಕೊಂಡ್ಲಕ್ ಸಾಲ ಆದ್ರ ನಾವೇನ್ ಇವತ್ತಿದ್ದೀನಿ ಇವತ್ತ ಮನ್ಯಾಗ ನಾಳೆ ಕುಣ್ಯಾಗ ಕುಣ್ಯಾಗ ಇಟ್ಟಿನ್ ತಾವ ಹರ್ಕೊಂತ ಸಾಲ ಪಾಲ ಹರ್ಕೊಂತ ಹೋಗ್ತಾರ, ತಮಗ್ ಬೀರ್ತದ ಬ್ಯಾನಿ. ಏನ್ ನಾವ್ ದುಡಿಬೇಕು ಸಾಲ ಹರಿಬೇಕು ಅನ್ನೋದೈತೆ.
ಅಲ್ಲ ನಾವಾದ್ರ ಅವ್ರ ಸಲಂದ ಬಡ್ಕೋತೇವಲ್ಲ ಬಸವಕ್ಕ.
ಅಯ್ಯ ಯಕ್ಕ ಹಂಗಿಲ್ಲಿ
ಚಂದ ಇಲ್ವ ಏನು ಅನ್ನಂತೆ ಇಲ್ಲಿ ಈಗ ನೋಡು ಎಣ್ಣೆ ನೋಡು.
ಕುಡ್ದು ಬಿಡು, ಅದಕ್ಕೇನಕ್ಕದ ಎಣ್ಣಿಗೆ ಕುಡಿ ಕುಡ್ದು ಕೈ ತಕ್ಕೊಂಡು ಆಗ
ನೀ ನೀ ಹಾಕ್ಯಾರಿ ಕಮ್ಮಿ ಹಾಕು ಮಾಡತ್ ನೀ ಹೇಳ್ತಾರ, ಹೆಚ್ಚಿಗೆ ಹಾಕಿ ಮಾಡಿಟ್ ಹೋಗ್ತಾರ.
ಅಲ್ಲಿ ಏನಂತಾರ?
ಹೆಚ್ಚಿಗೆ ಅಂದಾಟ್ ಹೆಚ್ಚಿಗೆ ಮಾಡಾಕತ್ ಬಿಟ್ಟಾಳ.
ಹಾ, ಅದಕ್ಕ ನೀ ಏನ್ ಹೇಳಾಕ ಹೋಗ್ಬ್ಯಾಡ, ಸುಮ್ ಕೂತ್ ಬಿಡ್ರಿ ನೀವು, ಅದ್ರ ಮಾಡ್ತಾ ಎಲ್ಲ.
ಅಲ್ಲ ಒಟ್ಟು ಏನು ಹೆಂಗ್ ಮಾಡಿಟ್ರು ತಿಂದ್ ಬಿಡುದ ಎಂತದು?
ಹ್ಮ್.
ಅಯ್ಯೋ ಚಂದಿಲ್ಲ.
ಅಲ್ಲಿನೂ ಏನಂತಾರ, ಅಯ್ಯ ಒಂದ್ ಹನಿ ಎಣ್ಣೆ ಇದ್ದಿಲ್ಲ ಅದು ಎದ್ರ ಪಲ್ಯ ಅಂತಾರಂತ ಅವ್ರಿಗೆ ಸ್ವಸ್ಥರಿಗೆ.
ಹಾ ದಗದ್ದಾಗ.
ಅಯ್ಯ ಈಟ್ ಎಣ್ಣೆ ಹಾಕಿರ್ತಾರ, ಅದ್ರ ಏನ್ ಪಲ್ಯಕ್ಕ ಎಣ್ಣೆ ಇರಂಗಿಲ್ಲ, ಅದ್ರದ್ ಏನ್ ಪಲ್ಯ ಹಚ್ಕೊಂತಿರ್ ಬಿಡ ಅಂತಾರಂತ.
ದಗದ್ದಾಗ ಅಂತಾರ.
ಅಲ್ಲಿ ದಗದಾಗ ಅದಕ್ಕ ಎಣ್ಣೆ ಹಾಕಿ ಹಾಕೊಂಡ್ ಕಟ್ಕೊಂಡ್ ಹೊಕ್ಕಾರ ಅವ್ರು. ನಿನಗ ಅಂತದ ಬಡ್ದ್ ಹೊಕ್ಕಾರ.
ಅಯ್ಯೋ
ನಿನ್ಗೆ ನಾ ಬ್ಯಾರೆದ್ ಹಾಕಿ ಅಯ್ಯ ಎಣ್ಣೆ ಒಂದ್ ಯಾರ ಐತೆ ನನ್ಗೆ ಅಂತದ್ ಇಟ್ರಂತ ಗೋಜ್ ಕಟ್ಟಿದ್ ನಾವ್ ಹಾಕಿದ್ಯಾರು. ಹಂಗ ಗೋಜ್ ಕಟ್ಟಿದ್ ಬ್ಯಾಡ.
ಅಲ್ಲ ಮಂದಿ ಎಣ್ಣೆ ಅಂತಾರ ಅಂದ್ಗಡಿ ಈ ನಮ್ನೆ ಎಣ್ಣೆ ಹಾಕಿ ಇಟ್ಬಿಟ್ರೆ ಚಂದ ಕಾಣ್ತದ ನೋಡಿದ್.
ಮತ್ತ ಅದ ಪುರೇ ಚಟ್ನಿ ಅಂತದ ಮಾಡ್ತಾರ ಈಗ.
ತಿಂದು ತಿಂದು ಎಣ್ಣೆ ತಿಂದು ಎದಕ್ ಬರ್ತದ ಮನುಷ್ಯ? ಇವು ನಮ್ ಕಾಲ್ದಾಗ ಹಾಗಿದ್ದಿದ್ದಲ್ಲ ಓಯವ್ವ.
ಯವ್ವ ನಿನ್ ಕಾಲ ತೋರ್ಸಿರ ನಿನ್ ಸೀರೆ ಕಳದ್ ಅಗಸಾಗ ನಿಂದ್ರಿಸಿ ಬಡಿತಾರ.
ಕರೇನೆ ಅಂದ್ ನೋಡ್ ಬಸವಕ್ಕ ನೀ ಅಂದಂಗ. ಅಯ್ಯ ರೇಣುಕ, ನನ್ ಸೊಸಿ ರೊಕ್ಕ ಕೊಡ್ಬೇಕತ್ತಲ್ಲ ಅವ್ ನಿನಗ?
ಎದರ್ತೀರ?
ಏನಮ್ಮ ಏನ ಸಮಯ ಏನ ತಂದು ಕೊಟ್ಟೆ ದೇವ್ರಿ ದೀಪ ಹಚ್ಚು.
ಹಾ ಹೌದ್, ತರ್ಸೀನಿ.
ಏನೋ 1200 ರೂಪಾಯಿ ಹತ್ತಲ್ಲ ನಿನ್ನ ಕೂಡಿ ತುಟ್ಟಿ ಆಗ್ಲಿಲ್ಲ ಅವು.
ತುಟ್ಟಣ ಇಲ್ಲಿ 2000 2,500 ರೂಪಾಯಿ ಹೇಳ್ತಾರ.
ಏ
ಅಲ್ಲಿ ಅಯ್ಯಪ್ಪ ಸ್ವಾಮಿ ಹೋಗಿದ್ರು, ಅಲ್ಲಿ ತಗೊಂಡ್ ಬರ್ತೀನಿ. ನಾನು ಒಂದ್ ಜೋಡ್ ತಗೊಂಡ್ ಬಂದಿದ್ದೆ. ನಮಗೂ ತಗೊಂಬಾ ಅಂತ ಹೇಳವ ಅಂತ ಹೇಳ ಅಂದ್ರೆ ಅಣ್ಣನ ಹೇಳಿದ್ದೆ.
ಮನೆ ಬೇಕಾದಂಗ ಅದ ಪಣಿತದ ಎಲ್ಲ ಹಚ್ಚಬೇಕಿಲ್ಲ, ಸೆಮೆ ಬೇಕತ್ತ ಇಟ್ಟು ಉದ್ದ.
ಅಯ್ಯ ತೀರಾ ಪಿಸರಿಕಿ ಪಣ್ತ್ಯಾಗ ದೀಪ ಹಚ್ಚಿರ್ತಾರ. ಲಕ್ಷ್ಮಿ ಮಾಡಿದ್ರ ಈ ಸಮಯ ಇರ್ಬೇಕು. ಲಕ್ಷ್ಮಿ ಮಾಡಾಗ ಆ ಕಡೆ ಒಂದ್ ಈ ಕಡೆ ಒಂದು ಸಮಯ ಹಚ್ಚಿಟ್ಟು ಪೂಜೆ ಮಾಡ್ತಾರ. ಎಲ್ಲಾರ ನೋಡಿ ಇಲ್ಲ?
ಏ
ಜಗಳ ಮ್ಯಾಗ ಆದ್ರ ದೀಪ ಹಚ್ಚಿ ಇಡ್ತಾರ ಇದು ಪಂಚಾಗ.
ಹಾ, ಪಣ್ತ್ಯಾಗ ಯಾರ್ ಹಚ್ತಾರ?
ಈಗ ಬಾಳ ಕಲ್ತ್ರ ಬಿಡಿ ಈಟ್ ಪಣಿತ್ಯಾಗ ಬಾರಿಕಲ್ಲ ನಾನು ಅದನ್ನ ದೀಪ ಹಚ್ಕೋತಾನೆ ಈ ಸಲ.
ಅಯ್ಯ ಬಾರಿಕಲ್ಲ ಅದ್ನ ಇಟ್ಕೊಂಡ್ ಕುಂತ್ರ ಅದ್ನ ಇಟ್ಕೊಂತಾರ ಅವ್ರ.
ಹಾ.
ನೀನ್ ಬ್ಯಾರೆ ಇಟ್ಕೊಂಡಿದ್ದು ಈಗ ಸಮಯ ಬೇಕೀಗ. ಆ ಕಡೆ ಒಂದ್ ಈ ಕಡೆ ಒಂದ್ ಲಕ್ಷ್ಮಿ ಪೂಜೆ ಮಾಡಿದ್ರ ಇಡ್ತಾರ.
ಈಕಿನೂ ಬಾಳ ಕಲ್ತಾವಡಿ ಈಗ.
ಹ್ಮ್.
ಎಲ್ಲಿ ಹೋಗಿ ನೋಡಿ ಬಂದಿರ್ತಾಳೆ ಎಲ್ಲಾನು ಮರ್ತಾಳ. ಮೊದಲಿಂದ ಬಂಬಲಕ್ಕೆ ಗುಡ್ಸಲ್ದ ಬಾಳೆ ಮಾಡಿದ್ವಿ, ಈಗ ಮಾಡಾಕತ್ತಾಳ ನಾಟಕ. ಮಗ ಇಟ್ ದುಡ್ಡು ದುಡ್ಡು ದುಡ್ದು ರೊಕ್ಕ ತಂದು ಕೊಡ್ತಾನ, ಇಟ್ಕೊಂಡ್ ಕುಂದಿರ್ತಾಳ.
ಈಗ ಒಂದ್ ಸಾವ್ಕಾರ ತೆಗ್ಯಾಳ, ರೊಕ್ಕ ತಂದ್ ಕೊಡ್ತಾನ ಮಗ, ಗೊಂಬೆ ಕೆಲಸ ಮಾಡ್ತಾನ.
ಸಾವ್ಕಾರ ತೆಗ್ಯಾಳ. ನನ್ನ ಮಗ ಇದು ಕುಡ್ದ ಅಡ್ಡಾಡ್ತದ, ನಾವ್ ಯಾವಾಗ ಮುಂದಕ್ಕ ಹರದಿಲ್ಲ ಏನಾದ್ರನು. ಬಾರಿಕಲ್ ತಾನು ನಮ್ ಜೋಡಿ ಇಲ್ಲಿ ಬಂಬಲಕ್ಕಾಗ ಬಾಳೆ ಮಾಡ್ಯಾಳ. ಗುಡ್ಸಲ್ದ ಹಾಕಿಂದು ನಾನ್ ಗುಡಿಸ್ಲಿ ಚಿಕ್ಕ ಆಕಿ ಮಕ್ಳ ಗುಡಿಸ್ಲಿ ಹಾಕೋದು ಹಾಪಿಂದು ಮ್ಯಾಲ ಹಾಪ್ ಹಾಕಿದ್ರು, ಬಡ್ಡೆ ಸುತ್ತಕ್ಕೂನು ಬಂಬಲಕ್ಕಿ ಗುಡ್ಸ್ಲ ಹಾಕಿದ್ರು. ಗುಡ್ಸಲ್ದಾಗ ಬಾಳೆ ಮಾಡಿದೆ ಈಗ ಎಷ್ಟ್ ಹಾರಾಡಿ ಮಾತಾಡ್ತಾವ ನೋಡು. ಈಗ ಸ್ಲ್ಯಾಪಿನ ಮನಿ ಕಡ್ಸಾತ.
ಈಗ ನಿನ್ನ ಸೊಸಿ ಹೇಳಿದ್ವನು ಸಮಯದ ರೊಕ್ಕ ಕೊಡ್ಬೇಕಂತ ಹೇಳಿ.
ಅದೇ ರೇಣ ಸಣ್ಣ ಕೈಲಿ ಇದು ತರ್ಸೀನ್ರಿ, ಸೆಮ್ಮೆದ್ ರೊಕ್ಕ ಕೊಡ್ರಿ ಅಂತ ಹೇಳಿ ಅಂತ ಅಂದ್ಲು. ಅದಕ್ಕ ಕೇಳಿ ಯಾಕ
ಯಾರ ಕೆಟ್ಟ ಮಾಡಿಡಾರ ನೋಡ. ನಾ ತರ್ಸಿದ್ದು ನಮ್ಮ ಅತ್ತಿ ಮುಂದ್ ಹೇಳಬೇಡ ಅಂತ ಹೇಳಿ ತುಳಿಲ್ಲ ರೊಕ್ಕ ಕೊಟ್ಟಿದ್ವ ನನಗ.
ನೋಡ ಅಲ್ಲಿ ನೋಡ ಹಿಂಗ್ ಮಾಡ್ತಾರ ನೋಡು.
ಹಾ.
ಸೆಮೆ ತುಡ್ಗಿಲ್ ತರ್ಸಿದ್ರ ಅವ್ ದೇವ್ರ ಮುಂದ್ ಹಚ್ಚಿಟ್ಟಾಗ ಇವ್ ಎಲ್ಲಿ ಅಂತ ಕೇಳಂಗ್ಲನ ಅತ್ತಿ.
ಹಂಗಲ್ಲ
ಅದ್ನ ಅಂದೆನ ಅವಾಗ ಮನ್ಯಾಗ ಇದ್ದಿಂದ ಯಾವಾಗಾದ್ರ ನೋಡಾಕ್ ನೀವು ಆಕಿ ಒಮ್ಮೆ ಕೇಳ್ತಿದ್ದೀನಿ ತರಸತ್ ನಾ ಅಂದೆ.
ಹಾ ಹಾ
ಅಯ್ಯ ಬ್ಯಾಡ, ನಾ ಎಲ್ಲಾ ಆಕಿನ ಕೈಲೇ ರೊಕ್ಕ ಇಸ್ಕೊಂಡ್ ಕೊಡತಕ್ಕ ನೀ ನನ್ನ ಹೆಸರು ಹೇಳಬೇಡ ಅಂತ ಹೇಳಿದವ ಅವ.
ನೋಡಲ್ಲ ಹಿಂಗ
ನೋಡ ಅಂತ ರೊಕ್ಕ ರೊಕ್ಕ ಕೊಟ್ಟಾಳನು, ರೊಕ್ಕ ಕೊಟ್ಟಾಳನು ನೋಡಲ್ಲಿ.
ಈಗ ಯಾ ಹ್ಞೂ ಕೊಟ್ಟಾಳ.
ಉಳ್ಳಿಗಡ್ಡಿ ಗ್ಯಾಂಗ್ನಾಗ ಸೇರಿ ಬಿಟ್ಟಾರ. ಏನ್ ಮಾಡ್ತಾರ, 600 ರೂಪಾಯಿ ಪಗಾರದಂಗ ಮನಿಗ್ ತಂದು ಕೊಡ್ತಾರ.
ಹ್ಞೂ ಮತ್ತ
ಈ ಗುತ್ತಿಗೆ ಹಿಡ್ದೇನ್ 1000 ಇದು 1000 800 1200 ಪಡ್ಕೊಂಡಿರ್ತಾರ ನೋಡು. ಅದ್ರ ಮ್ಯಾಲಿಂದ ಅರ್ಧ ರೊಕ್ಕ ಹೊಡ್ಕೊಂಡ ಬಿಟ್ಟಿರ್ತಾವ ನೋಡು.
ಅವ್ ಹೊಡ್ಕೊಂಡ್ರ ಏನ್ ಕೆಡಿಸ್ಯಾರ ಅವ್ರು? ಸೆಮೆ ತಂದಾರ. ನಾಳೆ ಲಕ್ಷ್ಮೀ ಪೂಜೆ ಮಾಡಿನ್ ಬಾರ ನೀನು ನೋಡ್ಬಾ, ಫೋಟೋ ತಕೋ, ಈ ಮೊಬೈಲ್ದಾಗ ಅಲ್ಲಿ ತಕೋ ಇಲ್ಲಿ ತಕೋ ಅಂತ ತಕೊಂತಿರ್ತಾರಲ್ಲ.
ಅಯ್ಯ ಹಂಗಲ್ಲ ಬಸ್, ಹಂಗ ಮಾಡಂಗಲ್ಲ. ಈಗ ಏನ ಬಿಡು, ಈಕಿ ಹೇಳಿದ್ಲು ಗೊತ್ತಾಯ್ತು.
ಹ್ಮ್.
ಹೇಳಿಕಂದ್ರ ಏನ್ ಮಾಡ್ತಿ, ಈಕಿ ಕೊಟ್ರೆ ಈಕಿನ ಕೈಲಿ ಹಾಳಿ ಇಸ್ಕೊಂಡ್ ರೊಕ್ಕ ಇಸ್ಕೊಂಡ್ ಬಿಡ್ತಿದ್ಲಕಿ. ಈಗ ನಾ ಕೊಟ್ಟನೆ ತಿಳ್ಕೊ, ಸಣ್ಣ ಮತ್ತೆ ಏನ್ ಅತ್ತಿ ಕೈಲಿ ಇಸ್ಕೊಂದಿನ ತಿಳಿ ಕಿಸಿನ್ ನನ್ನ ಬಲ್ಲಿ ರೊಕ್ಕ ತಗೊಂಡ್ ಕಿಸಿನ್ ಇಸ್ಕೊಂಡು ಜಮಾ ಮಾಡ್ಕೊಂಡ್ ಮತ್ತೆ ತವ್ರ ಮನೆಗೆ ಓಡಿ ಹೋಗಕಿನ ಈಕಿ.
ಮತ್ ನಾ ಇಷ್ಟ ದಿನ ಆಯ್ತು ಆಕಿನ ಏನೋ ಅಂದೇ ಇಲ್ಲ. ಆಕಿ ಈಗ ರೊಕ್ಕ ಕೊಟ್ಟ ನಾ ಎಲ್ಲ ಇಸು ಕೊಡ್ತೀನಿ, ನಮ್ಮ ಅತ್ತೆ ಕೈಲಿ ಇಸು ಕೊಡ್ತಾ ಬಿಡತ್ ಗಪ್ಪಾಗಿನ್ ನಾನು.
ನೋಡಲ್ಲಿ ಎಷ್ಟ್ ಕಂತ್ರೇಟ್ ಅದಾರ ನೋಡ ನಮ್ಮ ಮನ್ಯಾಗ ಹೆಂಗಸರ.
ಈಗ ನಾವ್ ಕೆಟ್ಟ ಆಗೋದಿಲ್ಲ ಹೇಳು.
ಇರ್ಲಿ ಈಗ. ಈಗ ಆಗ್ಯದ ಹೋಗ್ಯದ, ಈಗ ಇಟ್ಕೋ, ನೀ ಕೊಡೋ ರೊಕ್ಕ.
ಹ್ಮ್
ಆಕಿ ಏನ್ ನೀನ್ ಈಗ ಕೊಡು ಆಕಿನ ಕೈಯಾಗ ರೊಕ್ಕ.
ಹ್ಮ್
ಏ ಕೊಡಾರ ಕೊಟ್ಟಾಳ ಅಂತಾರ, ಮತ್ ನಾ ಯಾಕ್ ಕೊಡಾಕ್ ಹೋಗ್ಲಿ?
ಹ್ಮ್ ಇಲ್ಲ, ಈಗ ಆಕಿ ನಿನಗೆ ಏನೋ ಅಂದಿರ್ಲಿಲ್ಲ, ನೀನು ರೊಕ್ಕ ಕೊಡು ನನ್ ಕೈಯಾಗ ನೋಡೋಣ ಆಕಿ ಏನಂತ ನೋಡೋಣ.
ಹಾ ಏ ಇಲ್ಲವ ಕೊಡಲ್ಲ, ಮತ್ತೆ ಯಾಕ್ ಕೊಡುದು? ಏನ್ ಅನ್ನಾಕೇನ ಕೇಳೇ ಬಿಡ್ತೀನಿ ನಾನು.
ಅವ ರೊಕ್ಕ ಹೊಳ ನಿನ್ ಕೈಯಾಗ ಕೊಡ್ತೀನಲ್ಲ, ನಾನು ಜಾಡಿಸ್ತೀನಿ, ಆಕಿನ ಬೇಸ್ನಾಗ ಜಾಡ್ಸಿ ನಿನ್ ಕೈಯಾಗ ಕೊಡ್ತೀನಿ.
ಇಲ್ಲ ಕೇಳ್ತೀನಿ ನಾನು, ಮಗ ಬರ್ಲಿ, ಮಗ ಬಂದಿಂದ ಐತಿ ಇವತ್ತ ಸಜ್ಜಕ್ಕೆ ಅವಸ್ತ.
ಅಲ್ಲ, ಮಗ ಬಂದಿಂದ ಬರ್ಲಿ ಮಗ ಬಂದಿಂದ ಬರ್ಲಿ ಅಂತ ಮಗನ ಅಂಜಿಕೆ ಹೇಳಿದ್ರ ಅವ್ರದ್ದು ಚಂದ ಆಗುದಿಲ್ಲ ಸಂಸಾರ, ನಿಂದು ಚಂದ ಆಗುದಿಲ್ಲ.
ಹ್ಮ್
ಈಗ ಒಂದ್ ಸ್ವಲ್ಪ ಎದ್ದು ತಗೊಂಡ್ ಹೋಗಿ ರೊಟ್ಟಿ ತಟ್ಟೆನ್ ರೊಟ್ಟಿ ಯಾರ ತಗೊಂಬಂದು ತಿಂತಿದಿ. ನಾಳೆ ಅದು ಎದ್ದು ತಿನ್ನಾಕ್ ಬರ್ಲಾರ್ದಾಗ ನಿಂದ್ ಬಾರಿ ಐತಿ.
ಆದ್ರೂ ಸ್ವಸ್ಥರಿಗೆ ಎಷ್ಟು ಅಂಜಿ ಬಾಳೆ ಮಾಡೋದು ಬತ್ತ ಬಸ್ಸ.
ಈಗ ಕೊಡು.
ಹ್ಮ್
ಅಯ್ಯೋ, ಮತ್ತ ಬಾಳೆ ಮಾಡ್ಬೇಕು, ಮಾಡ್ಲಿಲ್ಲ ಅಂದ್ರ ನಡ್ಯಂಗ್ಲ ಈಗ.
ಆ ಅಯ್ಯೋ
ಅವಾಗ ಏನೋ ನೀವ ಅತ್ತಿಗಳು ಅನ್ಸ್ತಿರತ್ತ, ಈಗ ಅನ್ಸುದಿಲ್ಲ ಸ್ವಚ್ಛ ಮೇನ್.
ಓ ನಮ್ಮ ಅತ್ತೆ ರಗಡ್ ಅಂಜಿ ಬಾಳೆ ಮಾಡ್ಯಾವ ನಾವ್, ಇವ್ರಂಗ ಮಾಡಿಲ್ಲ ಅಂಗಳಕ್ ನಿಂದಿರ್ತದಲ್ಲ.
ಹಾ
ಬರೀ ಈಗ ನಳಕ್ ನೀರ್ ಹೋದ್ನಿ ಅಂದ್ರ ನಳ ಹೊಡಿಯ ಮುಂದ ಒಂದ್ ಜರ ಸೆರಗ್ ಬಿದ್ರ ಆಗ ನಮ್ಮ ಅತ್ತಿ ಮಾಮ ಮಾವ ಹೇಳ್ತಿದ್ಲು, ಅಲ್ಲಿ ನೋಡ ನಿನಗ ಆಕಿ ನಳ ಹೊಡಿದ್ ನೋಡು ಹೆಂಗ ತಲೆ ಮೇಲೆ ಸೆರಗಿಲ್ಲ, ಆಗ ಅದ ನೋಡಿ ಎದಿ ಹೆಂಗ್ ಕಾಣ್ತಾವ ಹೆಂಗ ತಿಳ್ಕೊಂಡ ಮನಿಗ್ ಬಂದು ಉಳಿಸಾಡಿ ಬಾಗ್ಲ ಹಾಕಿ ಬಿಡ್ದಾರ ಇಬ್ರು ಕೂಡಿ ನನ್ನ. ಅವಾಗ ನಂಗ್ ಮಾಡಿದ್ರೆ ಕೇಳ್ತಾರ ಈಗಿನವ್ರು, ಏನ ಸೈಡ್ ಸೆರಗತ್ತ ಇಲ್ಲಿ ಪಿನ್ ಅಂತ ಹಿಂದ ಜಂಪರ್ ಹೊಲಸ್ತಾರ ನಿನ್ನ ಬೂರಿ ಎರಡ್ ಬಟ್ಟಿಟ್ಟು. ಇವೆಲ್ಲ ಬಾಳೆ ಮಾಡ್ಕೊಂತೀನಿ ಹೆಂಗ್ಸರ ಇವ್ರು. ಅಯ್ಯೋ ನಮ್ಮ ಕಾಲದಾಗ ಹಿಂಗಿದ್ದಿಲ್ಲ, ಓ ಹಣೆ ಬಾರ ಚಂದಿಲ್ಲ. ಅಲ್ಲ ಬಸ್ ಎರಡ್ ಬಟ್ಟಿಟ್ಟು ಹೊಲಿಸ್ಯಾಳ, ಅದು ಎಷ್ಟು 400 ರೂಪಾಯಿ ಆತ ಜಂಪರ್ ಹೊಲಿಯಾಕ.
ಅಲ್ಲ, ಒಂದೇ ಬಟ್ಟೆ ಇಟ್ಕೊಳಲ್ರಕ್ಕ, ನಿನಗ್ ಯಾಕ್ ಬೇಕು? ನಿಂದ್ ಕಾಣ್ತದ ನಾ ಅವ್ರ ಕಾಣ್ತದ. ಅವ್ರ ಒಂದೇ ಬಟ್ಟೆ ಇಟ್ಕೊಳಕ ಎರಡೇ ಬಟ್ಟೆ ಇಟ್ಕೊಳಲ್ರಕ್ಕ.
ಅಲ್ಲ ಇಂಥವ್ರ ಸ್ವಸ್ಥರಂದ್ರ ಮರ್ಯಾದೆ ಮರ್ಯಾದೆ ನಮ್ದು.
ಅಯ್ಯೋ, ಮತ್ ಈಗ ಎಲ್ಲಾರು ಇಡೀ ದುನಿಯಾದಾಗ ಆಟಿ ಐತಲ್ಲ.
ನೀವು ಚಂದಿಲ್ಲ, ನಾವು ಹಿಂಗ್ ಮಾಡಿಲ್ಲ. ತಲೆ ತುಂಬಾ ಸರ ಹೊಚ್ಕೊಂಡು ಹೆಂಗ ನಾಲ್ಕ್ ಮಂದಿ ಅಲ್ಲಿ ಎಲ್ರ ತಳಗ್ ಹೋಗ್ಬೇಕಾದ್ರ ಈಗ ಮಾರಿ ತುಂಬ ಸರ ಹಾಕೊಂಡಾಗ ಹಿಂಗ್ ಹೋಗೋರ್ ನಾವ್ ಅವಾಗ.
ಅವಾಗಿತ್ತ ಅದು.
ಈಗಿನವ್ರಗ ಪೂರ ಹಿಂಗ್ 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 ತರ್ಕೊಂಡ್ ಅಡ್ಡಾಡ್ತಾರ. ಏನ್ ಹೇಳೋದು ಬಂದ.
ಹೌದೌದು.
ಅಯ್ಯೋ
ಮತ್ತ ಅವ್ರು ಈಗ ತೆರ್ಕೊಂಡ್ ಅಡ್ಡಾಡಕ ನಿಂತಾರ ಎಲ್ಲಾರು, ಇಡೀ ದುನಿಯಾನ ನಡ್ದದ ತೆರ್ಕೊಂಡ್ ಅಡ್ಡಾಡಕ.
ಹ್ಮ್
ಮತ್ ನೀ ಈಗ ಹೇಳಿರ್ ಇಲ್ಲೇ ಕೇಳ್ತಾರ ನಿಂದು, ನಿಂದ್ ಹಿಂದ್ಕಿಂದ ಹಂಗಿತ್ತು ನಂದು, ಇಲ್ಲಿತ್ತು ಅಲ್ಲಿತ್ತು ಅಂದ್ರ ಕೇಳಂಗಿಲ್ಲ.
ಇಲ್ಲ,
ಈಗ ಸುಮಾರು ಹೇಳ್ದಂಗ್ ಕೇಳುದು, ಹಾಕಿದಾಡ್ ತಿನ್ನುದು, ಸುಮ್ ಕುಂದ್ರ ಯವ್ವ ಯವ್ವ ನೀನೇ ಅಂದ್ರ ಒಂದ್ ಬಿಟ್ಟಿದ್ ಪಟಕ್ನ ರೊಟ್ಟಿ ಕೊಡ್ತಾರ.
ಯಾಕೆ ರೇಣುಕಾ ಹೋಗಿಲ್ಲ ಏನಾದ್ರು ಕೆಲ್ಸಕ್ಕ?
ನಾನು
ಹೋಗಿಲ್ಲ.
ಯಾಕೆ ಸುಟಿ ಮಾಡ್ರಿ ಏನು?
ಸೂಟಿ ಮಾಡ್ಯ ನಾವೇ ಒಂದ್ ಸ್ವಲ್ಪ ಅಲ್ಲಿ ತೆಲಗಿ ಮಾತಾಡ್ಸಕ್ ಹೋಗೋದಿತ್ತು, ಅದಕ್ಕೆ ಸೂಟಿ ಮಾಡಿ.
ಯಾಕೆ ಯಾರಿಗೇನಾಗಿತ್ತು?
ನಮ್ಮ ಇಂದ್ರವೈನಿ ಅದಾರ, ಆ ಅಪ್ಪಗೆ ಆರಾಮ ಇದ್ದಿದ್ದಿಲ್ಲ.
ಏ ಬಾಳ ಆರಾಮಿಲ್ಲ ಏನು?
ಅದಕ್ಕೆ ಭಾಳ ಆರಾಮ ಇದ್ದಿದ್ದಿಲ್ಲ.
ಹ್ಮ್
ಈಗ ಒಂದಿಷ್ಟು ಕಮ್ಮಿ ಆಗೈತೆ. ನಾವು ಈಗ ಹೋಗಿ ಒಂದ್ ತಿಂಗಳ ಆಯ್ತು ಆರಾಮಿಲ್ಲ ಅವ್ನು.
ಏನ್ ಗಾಡಿ ಮಾಡ್ಕೊಂಡ್ ಹೋಗಿದ್ರೆ?
ಹ್ಮ್ ಬುಡ್ಡಣ್ಣ ಗಾಡಿ ಹೋಯ್ತು.
ಏ ನನಗೇಟ್ ಹೇಳ್ಬೇಕಿಲ್ಲ, ನಾನು ಬರ್ತಿದ್ನಲ್ಲ.
ನೀ ಇದ್ದಿದ್ದಿಲ್ಲ, ಬಂದ್ ಕೇಳಿ ಹೋಗಿನ್ ಕೇಳಲ್ಲಕಿನ್
ನೋಡ ಅದೊಂದ್ ಏನ್ ಹೇಳಂಗ ನೋಡ್, ಮನಿಗ್ ಇಂಥವ್ರು ಬಂದಿದ್ರು.
ಎಲ್ಲ ಹೋಗ್ಯಾ ಹೇಳು ಕೇಳ್ತೀನಿ ತಂದೆ. ನಾನು ಇಲ್ಲವ ಎಲ್ಲಿ ಹೋಗ್ಯಾ ನನಗೆ ಗೊತ್ತಿಲ್ಲ ಅಂತಂದ್ರ ಮತ್ ನಾ ಟಮ್ ಟಮ್ ನಿಂತಿತ್ತು ಹೋದೇವಿ.
ನೋಡಿ ಏನ್ ಬ್ಯಾನಿ ಬಂದಿರ್ಬೇಕ ಇರ್ತಾ ಇಲ್ಲೇ ಮನ್ಯಾಗ ಹಿಂಗ್ ಬಂದಿದ್ರು ನೋಡ್ರಿ ಒದರಾಕತ್ತಿ ಹೇಳಾಕೇನ್ ಬ್ಯಾನಿ ಇವಕ್ಕ.
ಸೊಕ್ಕ ಅದು ಸೊಕ್ಕ ಸೊಕ್ಕ ಬಂದ್ ಮಾಡ್ತಾರ ಅವ್ರು.
ಬರೇ ನಾನು ಸಸಿಗೆ ಇಟ್ಟು ಸೊಕ್ಕ ಬಂದ್ಬಿಟ್ಟದ ಬಸ್. ಏನ್ ಹೇಳಿ ನಿನ್ನ ಮುಂದೆ ಇಟ್ಟು ಸೊಕ್ಕಿನ ಕೆದ ನಮ್ ಸಸಿ ಎಲ್ಲಿ ಯಾವ ಮೂಲ್ಯಾಗ ಕೂತಿದ್ನ ಯಾರಿಗ್ ಗೊತ್ತ, ನನ್ಗ ಕಾಯ್ಕೊತ ಕೂತಿರ್ತಾನ.
ಪರ್ಸೆಂಟ್ ಹೆಂಗ್ ಕೊಯ್ದು
ಅವ್ರವ್ರ ಹಣೆ ಬಾರ ಅವ್ರ ಮೂಲ್ಯಕ್ ಹಾಕೊಂಡ್ ಕುಂದ್ರಲಿ ಏನಿಲ್ಲಿ ಮೊದಲಿತ್ರ ನೀನು ತಲಿ ಮ್ಯಾಗ
ಅಂತ ಏನು ಪಾಪ ಮಾಡಿಲ್ಲ ಲೇವ, ನಾವೆಲ್ಲ ಚಲೋದ ಮಾಡ್ಕೊತ ಬಂದೆ ನಾಲ್ಕು ಜನರಿಗೆ.
ನೀ ಚಲೋದ್ ಮಾಡಿದಂತ ನೀ ಅಂತಿದಿ.
ಏನ್ ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ಹಾಕದ್ ಬಿಡು, ನಾ ಚಲೋದ ಮಾಡ್ಕೊಂಡ್ ಬಂದೆ, ನನಗೂ ಇಂಥ ಸಸಿ ಸಿಗ್ಬೇಕಾ?
ಆಕಿ ಸಸಿನ ನೀ ಮಾಡಿದ್ದ ಅದು ನಿಂದದು.
ಖರೇನೆ ನಾನು ಬಂದ ಹಂಗ ಮಾಡಿದೆ. ಅಯ್ಯ ನನ್ ಸಸಿ ಅಡಿಗೆ ಮಾಡಾಕ್ ಬಡ್ಕೊಳಕ್, ಅಯ್ಯ ಬ್ಯಾಡ ಹೊಸ್ತಾ ಬಂದಿ ಬಾ, ಸರಿ ಸರಿ ನಾ ತಿಳಿತೀನಿ ನಾ ಕೂತ್ ಹಿಂಗ್ ಕೂತ್ ಕೂತ್ ರೊಟ್ಟಿ ಬಡ್ದು ಬಿಸಿ ಬಿಸಿ ಮಾಡಿ ಹಾಕಿದ್ ನೋಡು, ಅದು ಪೂರಾ ಮೈ ನೆಕ್ ಬಿಡ್ತ ನೋಡ್ ಬಸವಕ್ಕ.
ಮೈ ನೆಕ್ತವ ನಾವು ಆಕಿ.
ಮತ್ತ ಈಗ ಮಾಡತ್ತಾರ, ಈಗ ಮಾಡತ್ತಿ ಯಾಕೆ ಮಾಡ್ಯಾರ?
ಈಗ ಮಾಡಂದ್ರ ಮಾಡ್ತಾರ, ಯಾಕ ಏನಂತೀರ ಹಂಗ ತಿರುಗಿ ತಿರುಗಿ ಅನ್ನಕ್ ಚಲೋ ಮಾಡ್ಬಿಟ್ಟಾಳ.
ಹಾ
ಅವ ನಂದು ಸೊಕ್ಕ ಬಾಳ ಇತ್ತ ಅವಾಗ. ಅಯ್ಯ ಸಸಿ ಬಂದಾಗ ಸಸಿ ಕೈ ಏನ್ ತಗದ ಮಾಡ್ತೋ ತಿಳ್ಕೊಂಡ್ ಇಲ್ಲ ಕುಂದ್ರೆ ಕುಂದ್ರೆ ತಿಳ್ಕೊಂಡ್ ಮಾಡಿ ಬಡದ್ ಬಿಸಿ ಬಿಸಿ ಹಾಕಿದ್ ನೋಡು ತಿಂದ್ಲು.
ಬಡ್ದಿ ಆಕಿ ಬಡ್ದ್ಲು ಮುಕ್ಳು ಬರಗಂಗ ಬಡ್ದ್ ಎಬ್ಸಿದ್ಲು ನಿನಗ, ಬಡಗಿ ತಗೊಂಡ್ ನಿಂತ್ಲು ನಿನಗ.
ಅಯ್ಯೋ ಖರೆ ನಾವ್ ಬಂದಗಣೆ ಸ್ವಚ್ಛ ಎಲ್ಲಿಗೆ ಇಡ್ಬೇಕು ಅಲ್ಲಿಗೆ ಇಡ್ಬೇಕು ನೋಡ್ ಬಸವಕ್ಕ.
ಹಾ
ಆದ್ರೂ ಏನಾದ್ರು ಚಲೋ ಬುದ್ಧಿ ಕಲಿಸೇವ ಮಗಳಿಗೆ ನೀ.
ನಾವು ಎಲ್ಲಾರ ಬಿಡು.
ಏನ್ ನಾವು ಎಲ್ಲಾ ದಗದ್ದಾಗ ಹೇಳ್ತೀವಿ, ಮತ್ ನೀವ್ ಇಟ್ಟು ಮಾಡ್ಸಿರ ಇಲ್ಲ ಮನ್ಯಾಗ ದಗದ್ದಾಗ ಹಿಂಗ ಅಂತ ಹೇಳಿ ಒಂದ್ ಇಟ್ ಮಾತಾಡಂಗಿಲ್ಲ ನಿಮ್ ಸುದ್ದಿ.
ನಮ್ ಸುದ್ದಿ ಮಾತಾಡಂಗಲ್ಲ.
ಹಾ ಹಾ ಏನಿಲ್ಲ
ನಮ್ಮನ್ನ ಮೂಲಿಗೆ ಕುಂದ್ರಿಸ್ಬಿಟ್ಟ ಅಲ್ಲಿ ಹೋಗಿ ಏನ್ ನಮ್ ಸುದ್ದಿ ಮಾತಾಡ್ಬೇಕಾಕಿ.
ಅಲ್ಲ, ನಮ್ಮ ಅತ್ತಿ ಹಂಗ, ನಮ್ಮ ಅತ್ತಿ ಹಿಂಗ.
ನಾವ್ ಏನಾರ ಕಿಟಕಿಟಿ ಕೊಟ್ರ ಹೋಗಿ ಹೇಳಕಿ, ನಾವೇನು ಕಿಟಕಿಟಿ ಕೊಡಲ್ಲ, ಸುಮ್ಮ ಒಂದ್ ರೊಟ್ಟಿ ತಿಂದು ಗಪ್ಪ ಬ್ಯಾಮ್ಸಂಗ್ ಬೀಳ್ತೇವೆ.
ಹ್ಮ್
ಅವ್ರ ಏನ್ ಮಾಡಿದ್ರು ನಾವ್ ಏನು ಕೇಳಂಗಿಲ್ಲ ಅವ್ರನ್ನ.
ಹ್ಮ್
ಯಾವ್ದ್ರ ಹಂಗ ಯಾಕೆ ಮಾಡಿದಿ, ಇದನ್ನ ಹಿಂಗ ಯಾಕೆ ಮಾಡಿದಿ, ಸುಮ್ ನಿಮ್ಮಂತರ ಮುಂದ್ ಬಂದಾಗ ನಾಲ್ಕ್ ಮಂದಿ ಮುಂದ್ ಜರ ನಾಲ್ಕ್ ಮಾತ್ ಮಾತಾಡ್ತೀನಿ ನಾ. ಇರ್ಲಿಕ್ಕಂದ್ರ ಬಾಯ್ ಪೆಟ್ಟನಾಗಲಕ್ಕೆ ಸಸಿ ಮನಿಗ್ ಬಂದ್ಲಂದ್ರ. ಈಗ ಏನ್ ಹೆಚ್ಚು ಕಡೆ ಮಾತಾಡಿದ್ರೆ ಕೂಳ್ ಹಾಕ್ತಾರ, ದುಡ್ಕೊಂಡ್ ಬಂದ್ರೆ ಕೂಳ್ ಹಾಕಿದ್ರು ಈಗಿನ ಸಸ್ಯರು.
ಹ್ಮ್
ಏನ್ರ ಒಣಲಿಗಡ್ ಮಾಡ್ಕೋತ ಕೂತ್ರ ಕೂಳ್ ಹಾಕ್ತಾರ ಇವ್ರು. ಚಂದಿಲ್ಲ.
ಆಯ್ತಾಳ ಅಲ್ಲಿ ಜಾತ್ರೆಗ್ ಬರ್ತೀರಿ ಏನ? ಇದ್ರಾಗ ಇಲ್ಲಿ ಗುಡ್ಡು ಸಿದ್ರಾಯನ್ ಜಾತ್ರೆ ಐತಂತ.
ಎಲ್ಲಿ ಹೋದು
ಅಯ್ಯ ಹೋಗುನ್ ಬರ್ರಿ, ಎತ್ತಿನ ಗಾಡಿ ಕಟ್ತಾನಂತ ಗುಪ್ಪ್ಯಾ, ಹೋಗುನ್ರಿ.
ನೀನ್ ಇಲ್ಲೇ ಒಂದಲ್ ಜಾತ್ರೆ ಇತ್ತು, ಒಂದಲ್ ಜಾತ್ರೆಗೆ ಹೋಗೋದ್ ಆಗ್ಲಿಲ್ಲ.
ಹಾ ನಿನ್ನೆ
ಒಂದ್ ನಾಲ್ಕೈದ್ ಮಂದಿ ಆದ್ರ ಗಾಡಿ ಬಿಡ್ತೀನಿ ಅಂದನ, ಹೋಗುನ್ರಿ.
ಏನ್ ಮಾಡ?
ಮುಂಜಾನೆ ಬಾ ಅಂದ್ರೆ ಬರ್ಲಿಲ್ಲ, ನಾವ್ ಕೇಳ್ದಾಗ ಈಗ ಜಾತ್ರೆ ತಯಾರಾದಳು.
ಯಾಕೆ ಅಂತದಕ್ ಬರೋದಿಲ್ಲ, ಯಾಕೆ ನೋಡಿ
ಹಾ
ಹಾ
ಚೈನಿ ಹೊಡಿಬೇಕಂತ ಜಾತ್ರೆಯಾಗ.
ಹಾ ಐ ನಾ ಒಬ್ಬಾಕಿನ ನನ್ ಮಗನ್ ಕರ್ಕೊಂಡ್ ಹೋಗ್ತೀನ ಅಂತ ಅಂದಳು.
ಈಗ ಟಮ್ಟಮ್ಯಾಗ ಬಸ್ಸಿನ್ಯಾಗ ಟಮ್ಟಮ್ಯಾಗ ಇಂಥದ್ರಾಗೆಲ್ಲಾ ಹೋಗಿ ರಗಡಾಗ್ಯದ.
ಹ್ಮ್
ಈಗ ಎತ್ತಿನ ಗಾಡ್ಯಾಗ ಹೋದ್ರ ತುರುಪ್ ಚಲೆ ಪಿಲ್ಯಾಗಂಗ ಸಿದ್ದರಾಯನ ಮಠಕ್ಕ ಗುಡ್ಡಕ್ ಹೋಯ್ತಾನ, ಹೊಳ್ಳಿ ತುರುಪ್ ಚೆಲ್ಲಾಡಂಗ ಹೊಳ್ಳಿ ತಂದ್ ಬಿಡ್ತಾನ.
ಹ್ಮ್
ಅದು ಊಟ ಉಂಡಿದ್ದು ಸಂಗಟಿ ಸಾರ ನುಚ್ಚ ಮಾಡಿರ್ತಾರಂತ ಅವ್ರು.
ಹ್ಮ್ ಕರಗಬೇಕು. ಹ್ಮ್
ಅದನ್ನ ಪುಂಡಿ ಪಲ್ಯ ಕಡಬ ತಿಂದ್ ಆರಾಮ್ ಸಿರಿ ಬರೋಣಂತ ನಡ್ಕೋತ ಸಣ್ಣಾಗ ಅವ್ನ್ ಜೋರಾಗ ಗಾಡಿ ಹೊಟ್ನಿ ಅಂದ್ರ ಹೇಳುದು ಹಂಗ ಮಾಡೋಣಂತ ಬಾ ಹೋಗುನು.
ಹ್ಮ್ ಹ್ಮ್
ಹೇಳ ರೇಣುಕ, ನೀ ಕರಿ ಈಕಿನ ಬೇಕಿನ
ಬರ್ಲೇವ, ಹೋಗಿ ಬರ್ರಿ ನೀವು.
ನನಗೇನಾಗೋದಿಲ್ಲ, ಹೋಗಿ ಬರ್ರಿ. ಅವು ಬಿಡು, ದಿನ ದಿನ ಬಡದಾಡಿ ದಗದಕ್ ಹೋಗ್ತಾವ.
ನಾವು ಹೋಗಿ ಹಾ ಹೋಗಿ ಬಂದ್ ರಗಡೆ ಐತಿ.
ಇವತ್ತ ಒಂದಿನ ಬಿಟ್ಟಾರ, ರೆಸ್ಟ್ ಮಾಡ್ರಿ, ಎಲ್ಲಿ ಹೋಗ್ತೀರ ಅಡ್ಯಾಡ್ಕೋತ?
ಅದನ್ನ ಹೇಳ್ದೆ.
ತೀರಾ ಪೀಟ್ಗಿ ತಿಕ್ಕಿ ನಡಿ ಹೋಗುನು, ಕೈಯನ್ನ ಕಾಲನ್ನಾರ ಬೋತಾವ ಸಸಿದಾಡ್ಕೊಂತ ಇಲ್ಲೇ ಕುಂದ್ರಕ್ ನೀನು. ಅದಕ್ಕ ಬೈತಾಳ ಆಕಿ ನಿನಗ.
ಏನ್ ಮಾಡ್ಯವ, ಕೈಯ ಕಾಲ್ ಹಿಡ್ಕೋತ ನಮ್ಮ ಅಡ್ಯಾಡಕ್ ಹೋದ್ವಿ ಅಂದ್ರ ಕಾಲ್ ನೂಸ್ತಾವ ಮನಿಗ್ ಬಡದ್ರ.
ಹಾ ಇಂತದ್ ಹಿಡ್ಕೊಳಕ್ ಅಂತೇಳಿ ಇಲ್ಲೇ ಗುಳ್ಳು ಗುಳು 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 ಮಾಡಕತ್ತಾನ ಮಾಡ್ತಿದ್ ನೀನು.
ಏನ್ ಮಾಡದೇವ?
ಮತ್ ಹಂಗ ಅನ್ಲ ನನ್ ಸಸಿ ಹಿಂಗ ಅನ್ಲ ಅಂತಿದಿ. ಹಂಗ ಹೋಗ್ಬೇಕು, ಅಯ್ಯೋ ಹೋಗ್ಯದ್ ಬಿಡು, ನಮ್ಮ ಮತ್ ತಿರ್ಗಾಡಕ ಸುಮ್ ಅಂತೇಳಿ ಅವಕ್ಕೂ ಒಂದ್ ಸ್ವಲ್ಪ ನೆಮ್ಮದಿ ಇರ್ತದ.
ಹಂಗಂತಾರನು ತಿವಿತಾರ ಮುದಿಕೆ ನಿನಗೆ ಎದಕ್ ಬೇಕನ ಹರಿಗಾಡ್ದಕ್ ಕಲ್ತಾರ, ಊರ್ ಊರ್ ತಿರುಗ್ತಿಲ್ಲ ಅಂತ ಬೈತಾಳ ಸಸಿ ಇದ್ದಕಿ.
ಹಾ ಜಾತ್ರೆಗ್ ಹೋದ್ ಯಾರು ಏನು ಅನ್ನೋದಿಲ್ಲ, ಬಾ ಅಲ್ಲಿ ಕೇಳೋನ್ ಕೇಳ್ತೀನಿ ಅಂತ ಹೋಗೋನ್ ನೋಡುನು.
ಕೇಳ್ತಿದಿ ಇಲ್ಲಿ ಮನ್ಯಾಗ.
ಹಾ
ಅಯ್ಯ ನಮ್ಮ ಅತ್ತೆ ಮುದುಕಿ ಜಾತ್ರೆಗೆ ಹೋಗ ನಮ್ಮನ್ ಮನ್ಯಾಗ ಕುಂದಿರ್ಸಾಳ, ತಾವ್ ಹೋಗ್ಯಾಳ.
ನಾವು ಗಂಡ ಹೆಂಡತಿ ಸಣ್ಣವ್ರು, ನಮ್ಮನ್ನ ಕಳ್ಸಿದ್ ನೋಡಿ ಕಿಸಿಂದ ಈಕಿಗೆ ಠರೆ ಬಂದಿರ್ಬೇಕು ನೋಡ, ಅಲ್ಲಿ ಜಾತ್ರೆ ಯಾವ ನೋಡಕ್ ಅಡ್ಡಾಡ್ತಿರ್ಬೇಕು ಅಂತ ಹೇಳಿ ನಮ್ಮ ಬಾಯಿಗೆ ಬಂದಂಗ ಮಾತಾಡ್ತದ. ನೀ ಬಾಯಿ ಮುಚ್ಕೊಂಡ್ ಕುಂದಿರ್ತಿಲ್ಲ, ನೀ ಅಂತಾರ ಸರಳಿಲ್ಲ ನನ್ ಸಸಿ. ನೀನ ಪುಣ್ಯ ಮಾಡಿ ಬಂದಿ, ನಿನ್ ಸಸಿ ಬೇಸಿ.
ನನ್ ಸಸಿ ಏನು ಅನ್ನಲ್ಲ, ಹೋದ್ರ ಹೋಗು, ಎಲ್ಲಾರ ಹೋಗಂಗಿಲ್ಲ ಬರಂಗಿಲ್ಲ, ಇಲ್ಲೇ ಚಟಿಕೆದ ಅಂತಾಳ, ಅದಕ್ಕ ಹೋಗ್ಬಿಡ್ತೀನಿ ಸುಮ್ಮ.
ನೋಡಲ್ಲಿ ನಿನಗ ಹಂತಕ್ ಸಿಕ್ಕಾಳ, ನನಗ್ ಹಿಂತಕ್ ಸಿಕ್ಕಾಳ.
ಅಡ್ಡಾಡಕ್ ಒಂದ್ ಒಂದ್ ರೂಪಾಯಿ ಕೊಡ್ತಾ ಹೋಗಿ.